ಬುದ್ಧ ವಂದನೆ. ಓ ದಲಿತ ಪುಣ್ಯ ನಿಮಗಿದೋ ವಂದನೆ. ಓ ಭೀಮರಾಯ ನಿಮಗಿದೋ ವಂದನೆ. ನಿನ್ನ ಎಲ್ಲ ಭಾರತಾಂಬೆ ಪುಣ್ಯವಂತಳೋ. ನಿನ್ನ ಎಲ್ಲ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಪುಣ್ಯ ನಿಮಗಿದೋ ವಂದನೆ. ಓ ಭೀಮರಾಯ ನಿಮಗಿದೋ ವಂದನೆ.
ಬಗ್ಗೆ ಧ್ವನಿ ಎತ್ತುವುದು ನನಗೆ ತುಂಬಾ ಒಂದು ಖುಷಿ ತಂದಿದೆ. ಹಾಗಾಗಿ ನಾವು ಇದನ್ನು ನಾವು ಸಂವಿಧಾನ ಬಂದಿರುವಂಥ ಒಂದು ಫಂಡಮೆಂಟಲ್ ರೈಟ್ಸ್ ಏನು ಹಕ್ಕನ್ನು ಇದೆ, ನಾವು ಪಡೆಯೋಕ್ಕೆ ನಾವು ಮುಂದೆ ಭಾಳ ಒಂದು ದೃಢವಾದ ಹೆಜ್ಜೆ ಇಡಬೇಕು, ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಅಲೆಮಾರಿ ಸಮುದಾಯಗಳಲ್ಲಿ ಏನು 101 ಪರಿಶಿಷ್ಟ ಜಾತಿಯಲ್ಲಿ 49 ಜಾತಿಗಳು ಚಿಕ್ಕ ಚಿಕ್ಕ ಸಮುದಾಯಗಳು. ನಿಮಗೆ ಮಾಸ್ತಿ ಅಂತ ಬರೀ 100 ಜನ ಜನಸಂಖ್ಯೆ ಇರೋದು. ಅದಕ್ಕೆ ಒಂದು ಸರಿಯಾದ ಒಂದು ಜಾತಿ ಕಣ್ಮರುಗಡೆ ಆಗುತ್ತೆ. ಹಾಗೆ ಇವೆಲ್ಲ ನಶಿಸಿ ಹೋಗೋದು ಭಾಳ ಪಾರಂಪರಿಕ ಇತಿಹಾಸವುಳ್ಳವರು. ಒಂದು ಕಾಲದಲ್ಲಿ ಈ ನೆಲದ ಭೂ ಒಡೆಯರು. ಇವತ್ತು ಈ ಭೂಮಿನ ಪರಿಸರವನ್ನು ರಕ್ಷಣೆ ಮಾಡ್ಕೊಂಡು ಬಂದಂಥ ಅಲೆಮಾರಿ ಬುಡಕಟ್ಟು ಜನಾಂಗ ಅದರ ವ್ಯವಸ್ಥೆ ಮಾಡಿ ಯಾರ್ಯಾರು ಹಿಂದಾದ್ರಿಂದ ಕಾಡಿಂದ ನಮಗೆ ಮಾಡಿ ಕಳಿಸಿದ್ರು. ನಾಡಲ್ಲಿ ಅಲ್ಲಲ್ಲಿ ನಾವು ಟೆಂಟ್ಗಳಲ್ಲಿ ಭೂಮಾಲೀಕರಲ್ಲಿ ನಾವು ವಸತಿ ಹಾಕೊಂಡು ಇರುವಾಗ, ನಾವು ಜೀವನ ಇರುವಾಗ ಅಲ್ಲಿಂದಲೂ ಭೂಮಾಲೀಕರು ಒಕ್ಕಲೆಬ್ಬಿಸಿದ್ರು. ಅದರ ಕಾರಣ ಜಾಗತೀಕರಣ. ಹಾಗಾಗಿ ಆ ಕಡೆ ಕಾಡು ಇಲ್ಲ, ನಾಡು ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಅತಂತ್ರ ಅಲೆಮಾರಿಗಳಾಗಿ ನಮ್ಮ ಮಕ್ಕಳನ್ನು ಕರ್ಕೊಂಡು ನಾವು ಒಂದು ಜೀವನ ಸಾಗಿಸ್ತಾ ಇದ್ದೀವಿ. ಏನೋ ಎಚ್ಚೆತ್ತ, ಇತ್ತೀಚೆಗೆ ಎಚ್ಚೆತ್ತ ಕಳೆದ 25 ವರ್ಷದ ನಮ್ಮ ಯುವಕರು ಇವತ್ತು ನನ್ನ ದಾವಣಗೆರೆಯಿಂದ ನನ್ನ ವಕೀಲರು ಸುಡುಗಾಡಿಸಿದ್ರು, ಅವ್ರು ಬಂದಿದ್ದಾರೆ ವಕೀಲರು. ಅವರೆಲ್ಲ ನಾವೆಲ್ಲ ಸೇರ್ಕೊಂಡು ಒಂದು ಅಲೆಮಾರಿ ಒಂದು ಸಂಘಟನೆ ಕಟ್ಕೊಂಡು ಇವತ್ತು ಹೋರಾಟ ಮಾಡೋದಕ್ಕೆ ಅಷ್ಟೇ ಅಷ್ಟೇ ಇದು ಸಿಕ್ಕಿದೆ. ಜೊತೆಗೆ ನಮ್ಮ ಸಹೋದರರು 49 ಜಾತಿ ಜನಸಂಖ್ಯೆ ಏನಿದೆ ಅಲೆಮಾರಿ ಜನಾಂಗ, ಇವತ್ತು ನಮ್ಮಲ್ಲಿ ಇರೋ ಒಂದು ಯಾವ್ದಾದ್ರು ಒಂದು ಜನಸಂಖ್ಯೆ, ಒಂದು ಜಾತಿ ಜನಸಂಖ್ಯೆಗೆ ಈಕ್ವಲ್ ಆಗ್ತದೆ. ಯಾಕಂದ್ರೆ ಚಿಕ್ಕ ಚಿಕ್ಕ ಸಮುದಾಯ ಕಣ್ಣಿಗೆ ಕಾಣೋದು, ಮೈಕ್ರೋಸ್ಕೋಪ್ ಹಾಕೊಂಡು ಹುಡುಕ್ಬೇಕು. ನನ್ನ ಪ್ರಸಂಗ ಜನ 3000 ಜನ ಇದ್ರು, 2200, 2011ರ ಪ್ರಕಾರ 100 ಜನ ಈ ಥರ ಎಲ್ಲ ಇದೆ. ಹಾಗಾಗಿ ತಾವು ತಮ್ಮೊಟ್ಟಿಗೆ ನೀವು ಒಂದು ತಾಯಿ ಕರಳಿಂದ ಸಾವಿರಗಳವರು ನಮ್ಮೆಲ್ಲ ಕಮ್ಯುನಿಟಿ ಹಿತರಕ್ಷಣಾ ಒಕ್ಕೂಟಕ್ಕೆ ತಾಯಿ ಕರಳು ಇರೋದ್ರಿಂದಲೇ ನಮಗೆ ಇವತ್ತು ನೀವು ನಮ್ಮ ಜೊತೆ ಕರ್ಕೊಂಡು ಹೋಗಬೇಕು. ಅವರು ನಮ್ಮ ಅನ್ನೋದನ್ನು ನಿಮಗೆ ಬಂದೆ. ಹಾಗಾಗಿ ನಿಮಗೆ ಅಲೆಮಾರಿ ಒಕ್ಕೂಟದಿಂದ ನಮ್ಮ ಎಲ್ಲದರಿಂದ ನಿಮಗೆ ಬಹಳ ತುಂಬ ಹೃದಯದ ನಾನು ಅಭಿನಂದನೆ ಸಲ್ಲಿಸಿದ್ದೇನೆ. ಇದು ಹಿಂದೆ 12ನೇ ಶತಮಾನದಲ್ಲಿ ಆಗಬೇಕಿತ್ತು, ಆಗಿಲ್ಲ. ಇವತ್ತು 21ನೇ ಶತಮಾನದಲ್ಲಿ ಆಗ್ತದೆ. ನೀವು ಒಕ್ಕೂಟದಿಂದ ಅನಂತ ಧನ್ಯವಾದಗಳು ಹೇಳ್ತಿದ್ದೀನಿ. ಈಗ ಮೀಸಲಾತಿ ವರ್ಗಿಕರಣ ಮತ್ತು ಒಳ ಮೀಸಲಾತಿ ಕೊಡಬೇಕಂತ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ. ಆ ಆದೇಶದ ಅನುಸಾರ ಇವತ್ತು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ರಾಜ್ಯ ಸರ್ಕಾರ ಯಾವ ಕಾರಣ ಹೇಳೋದು ಬೇಡ. ನಮ್ಮ ಕರ್ನಾಟಕ ಮೀಸಲಾತಿಯ ಪರಿಕಲ್ಪನೆ ತಂದಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯವರು. ಮೀಸಲಾತಿ ಕೊಟ್ಟದನ್ನು ಕೊಡಬೇಕು ಅನ್ನೋ ಅನ್ಯಾಯಕ್ಕೊಳಗಾದವರಿಗೆ, ವಂಚಿತ ಸಮುದಾಯಗಳಿಗೆ ಅಂತೇಳಿ ಬಂದಿದೆ. ಹಾಗೆಯೇ ನಮ್ಮ ಶಿವಮೊಗ್ಗದ ಹೋರಾಟದ್ದು DSS, ಇನ್ನೊಂದು ರೈತರ ಸಂಘಟನೆ, ಎಲ್ಲ ಹುಟ್ಟಿದ ಸಂಘಟನೆಗಳ ತವರೂರು ನಮ್ಮ ಶಿವಮೊಗ್ಗ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದತ್ತಾಂಶಗಳು ರೆಡಿ ಇದೆ. ದತ್ತಾಂಶಗಳು ರೆಡಿ ಇರೋದ್ರಿಂದ ಸರ್ಕಾರ ಇವತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾರೆ, ಶಿವಚಿತ್ರ ಪರ ಇರುವಂಥವ್ರು, ಅವರು ತಮ್ಮ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಈ ಸಲ ಹೇಳಿದ್ರು ಕೂಡ, ಈ ಸಲ ನಮ್ಮ ಸರ್ಕಾರ ಬಂದರೆ ನಾವು ಒಳ ಮೀಸಲಾತಿ ಸದಾಶಿವ ಆಯೋಗನ ಜಾರಿಗೆ ತರ್ತೀವಿ ಅಂತ ಹೇಳಿದರು. ಅದನ್ನು ನಾವು ಜಾರಿಗೆ ತರಕ್ಕೆ ಬಹಳ ದೃಢವಾಗಿ ಹೋರಾಟ ಮಾಡಬೇಕು. ಆಮೇಲೆ ಶಿವಮೊಗ್ಗದಲ್ಲಿ ನಾವು ಕರ್ನಾಟಕದಲ್ಲಿ ಆಗಿರೋ ಈ ದತ್ತಾಂಶದ ಪ್ರಕಾರ ಇಡೀ ಭಾರತಕ್ಕೆ ಒಂದು ಮಾದರಿ ಆಗಬೇಕು ಅಂತ ನಾನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಶ್ರೀಯುತ ಚಾವಡೆ ಅವರಿಗೆ ಧನ್ಯವಾದಗಳು. ಈಗ
ಒಂದು ಬಹಿರಂಗವಾಗಿ ಹೇಳಿಕೆ ಕೊಟ್ಟು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಂಡು ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಸಿದ್ದರಾಮಯ್ಯವರು ಸಹ ಸನ್ನದ್ಧರಾಗಿ ಅಧಿಕಾರಿಗಳನ್ನ ಕರೆಸಿ ಇದನ್ನು ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳಿ ಅದಕ್ಕೆ ತೆರೆ ಎಳಿಬೇಕು. ಇದನ್ನ ಜಾಸ್ತಿ ಕಾಲಹರಣ ಮಾಡದಂಗೆ ಬೇಗ ಜಾರಿ ತರಬೇಕು. ಈಗ ಕೆಲವರು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ, ಇಲ್ಲ ಇದು ದತ್ತಾಂಶ, ಇದಕ್ಕೆ ದತ್ತಾಂಶ ಆಗಬೇಕಾದ್ರೆ ಮರು ಸಮೀಕ್ಷೆ ಆಗಬೇಕು, ಮತ್ತೊಂದು ಸಮೀಕ್ಷೆ ಆಗಬೇಕು ಅಂತೇಳಿ ಕಾಲಹರಣ ಮಾಡಿ ಇದನ್ನ ಮೂಲೆ ಗುಂಪು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊನ್ನೆ ನಮ್ಮ ಸ್ನೇಹಿತರಾದ ದಾಸಯ್ಯನವರು.